ಸಾಗಿ ಮುಂದೆ ಇದೇ ರೀತಿ ಎಲ್ಲ ಕಡೆ ರಾಜ್ಯಾದ್ಯಂತ ಅದನ್ನು ಬಿಡುಗಡೆ ಸಮಾರಂಭ ನಡೀತಾ ಇದೆ. ಎಲ್ಲ ಕಡೆ ಬಸವ ಭಕ್ತರು, ಸರ್ವ ಜನಾಂಗದವರು ಎಲ್ಲರೂ ಈ ಶರಣಶಕ್ತಿ ಚಲನಚಿತ್ರವನ್ನು ನೋಡಿ ಆನಂದಿಸಬೇಕು. ಚಲನಚಿತ್ರ ಬಹಳ ಪ್ರಯತ್ನ ಪರಿಶ್ರಮದಿಂದ ಒಳ್ಳೆ ರೀತಿಯಿಂದ ಮಾಡಿದ್ದಾರೆ. ಅಲ್ಲಿ ತತ್ವಕ್ಕೆ ಯಾವುದೇ ರೀತಿಯಿಂದ ಧಕ್ಕೆ ಇರಲಾರ್ದಂತೆ ಆ ಚಲನಚಿತ್ರವನ್ನು ನಿರ್ಮಾಣ ಮಾಡಿದ್ದಾರೆ. ಆದ್ದರಿಂದ ತಾವೆಲ್ಲರೂ ಸಹಕರಿಸಬೇಕು. ಮಠಮಾನ್ಯಗಳು, ಬಸವತತ್ವ ಪ್ರಸಾರ ಸಂಸ್ಥೆಯವರು, ಬಸವ ಕೇಂದ್ರ, ರಾಷ್ಟ್ರೀಯ ಬಸವದಳ, ಇತರ ಬಸವ ಸಂಘಟನೆಗಳು ಎಲ್ಲರೂ ಪ್ರಯತ್ನ ಮಾಡಿ ಎಲ್ಲ ಹೆಚ್ಚೆಚ್ಚು ಜನ ನೋಡುವಂಗೆ ತಾವೆಲ್ಲ ಪ್ರಯ ಪರಿಶ್ರಮ ಮಾಡಬೇಕು, ಪ್ರಯತ್ನ ಮಾಡಬೇಕು ಅಂತ ನಾನು ಎಲ್ಲರಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೀನಿ. ಎಲ್ಲರಿಗೂ ಶರಣಾರ್ಥಿಗಳು.
ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿ. ಆತ್ಮೀಯ ಶರಣ ಬಂಧುಗಳೇ, ಅತ್ಯಂತ ಖುಷಿ, ಆನಂದ. ಕಾರಣ ಏನು ಅಂದರೆ, ನಮ್ಮ ದಿಲೀಪ್ ಶರ್ಮಾ ಅವರು ಶರಣ ಶಕ್ತಿ ಚಲನಚಿತ್ರವನ್ನು ಈಗಾಗಲೇ ಬಿಡುಗಡೆ ಆಗಿ ಐವತ್ತು ದಿನಗಳು ಪೂರೈಸಿವೆ. ಮತ್ತೆ ಈಗ ಫೆಬ್ರವರಿ ಏಳನೇ ತಾರೀಕದಂದು ರಾಜ್ಯದಾದ್ಯಂತ ಈ ಚಲನಚಿತ್ರವನ್ನು ಬಿಡುಗಡೆಗೊಳ್ತಾ ಇದೆ. ದಯವಿಟ್ಟು ತಮ್ಮೆಲ್ಲರಿಗೂ ಮನವಿ ಮಾಡಿಕೊಳ್ಳೋದೇನೆಂದರೆ, ಜನಪರ, ಜೀವಪರ, ಎಲ್ಲ ರಂಗದಲ್ಲಿ ನ್ಯಾಯವನ್ನು ಕೊಟ್ಟೋರು ಅದು ಹನ್ನೆರಡನೇ ಶತಮಾನದ ಬಸವಾದಿ ಶರಣರು. ಅದರಲ್ಲಿ ಜಗಜ್ಯೋತಿ ಬಸವಣ್ಣನವರ ಸಾರಥ್ಯದಲ್ಲಿ ಈ ಒಂದು ಅನುಭವ ಮಂಟಪ, ಜಗತ್ತಿಗೆ ಪಾರ್ಲಿಮೆಂಟು, ಪ್ರಜಾಪ್ರಭುತ್ವ ಕೊಟ್ಟಂಥವ್ರು ಬಸವಣ್ಣನವರು. ಅಂಥ ಒಂದು ಚಲನಚಿತ್ರವನ್ನು ಎಲ್ಲರೂ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಫೆಬ್ರವರಿ ಏಳನೇ ತಾರೀಕಿನಿಂದ ಇದು ರಾಜ್ಯದಾದ್ಯಂತ ಈ ಚಲನಚಿತ್ರವನ್ನು ತಾವು ವೀಕ್ಷಿಸಬೇಕು. ಇದರಿಂದ ಯುವಕರು, ಯುವತಿಯರು ಮತ್ತಿಷ್ಟು ಸನ್ಮಾರ್ಗಕ್ಕೆ ಹೋಗಲಿಕ್ಕೆ, ಒಂದು ಒಳ್ಳೆಯ ಕಾರ್ಯ ಮಾಡಲಿಕ್ಕೆ ಇದು ಒಂದು ಶರಣಶಕ್ತಿ ಎಲ್ಲರಿಗೂ ಇದು ದಿಕ್ಸೂಚಿ ಇದೆ. ತಾವು ತಪ್ಪದೆ ನೋಡಿ. ತಮ್ಮೆಲ್ಲರಿಗೂ ಭಕ್ತಿಪೂರ್ವಕ ಶರಣು ಶರಣಾರ್ಥಿ.
ಶರಣರ ಶಕ್ತಿ ತಡೆಯೋರ್ಯಾರು ಚಲನಚಿತ್ರ ಐವತ್ತು ದಿನ ಪೂರೈಕೆ. ಬಸವಾದಿ ಶರಣರ ಕುರಿತು ಶರಣಶಕ್ತಿ ಚಲನಚಿತ್ರ ತಡೆಯೋರ್ಯಾರು ಎಂಬ ಚಲನಚಿತ್ರ ಐವತ್ತು ದಿನ ಪೂರೈಸಿದೆ. ಎಲ್ಲ ಕಡೆ ಭರ್ಜರಿಯಾಗಿ ಚಲನಚಿತ್ರ ನಡೆಯುತ್ತಿದೆ. ಹೀಗಾಗಿ ಚಲನಚಿತ್ರದ ನಿರ್ದೇಶಕರಾದ ಶರ್ಮಾ ಅವರು ಪೂಜ್ಯಶ್ರೀ ಡಾಕ್ಟರ್ ಬಸವಲಿಂಗ ಪಟ್ಟದೇವರಿಗೆ ಗೌರವ ಸನ್ಮಾನ ಮಾಡಿ ಶರಣರ ಶಕ್ತಿ ಚಲನಚಿತ್ರ ಐವತ್ತು ದಿನದ ಸವಿ ನೆನಪಿಗಾಗಿ ನೆನಪಿನ ಕಾಣಿಕೆ ಸ್ಮರಣಿಕೆಯನ್ನು ಪೂಜ್ಯಶ್ರೀ ಡಾಕ್ಟರ್ ಬಸವಲಿಂಗ ಪಟ್ಟದೇವರಿಗೆ ನೀಡಿ ಗೌರವ ಸನ್ಮಾನ ಮಾಡಿರುವುದು ಬಲು ಸಂತೋಷದ್ದು. ಬಸವಾದಿ ಶರಣರ ಕುರಿತು ನಡೆಯುತ್ತಿರುವ ಶರಣ ಶಕ್ತಿ ಶರಣರ ಶಕ್ತಿ ಚಲನಚಿತ್ರ ಐವತ್ತು ದಿವಸದ ಸವಿ ನೆನಪಿನ ಕಾಣಿಕೆ ಫೆಬ್ರವರಿ ಏಳರಿಂದ ರಾಜ್ಯಾದ್ಯಂತ ಬೆಂಗಳೂರು ಹಾಗೂ ರಾಜ್ಯಾದ್ಯಂತ ಎಲ್ಲ ಚಲನಚಿತ್ರಗಳಲ್ಲಿ ಏಕಕಾಲಕ್ಕೆ ಬಿಡುಗಡೆಗೊಳ್ಳಲಿದೆ ಶರಣರ ಶಕ್ತಿ ಚಲನಚಿತ್ರ.